ಶ್ರೀಗಳು ಲಿಂಗೈಕ್ಯರಾದರು, ಆದರೆ ಅವರು ಮಾಡಿರುವ ಪುಣ್ಯ ಕಾರ್ಯಗಳು ಮಾತ್ರ ಅಜರಾಮರ. ಅವರ ಕತೆಗೆ ಅವುಗಳಿಗೆ ಕೊನೆ ಮೊದಲಿಲ್ಲ. ಅವರ ಮಹಿಮೆಗಳು ಕೂಡ ಅಪಾರ. ಲಕ್ಷಾಂತರ ಜನರ ಅವರ ದರ್ಶನಕ್ಕೆ ಸೇರುತ್ತಾರೆ, ಅವರಿಗಾಗಿ ಕಣ್ಣೀರು ಸುರಿಸುತ್ತಾರೆ ಎಂದರೆ ನಮಗೆ ತಿಳಿಯುತ್ತದೆ ಶ್ರೀಗಳ ಸೇವೆ ಎಂತಹುದ್ದು ಎಂದು. ಜನರು ಅಭಿಮಾನವನ್ನ ಸುಖ ಸುಮ್ಮನೆ ಬೆಳೆಸಿಕೊಳ್ಳಲಾರರು. ಆದರೆ ಶ್ರೀಗಳ ಮೇಲೆ ಜನರಿಗೆ ಇರುವುದು ಅಭಿಮಾನವಲ್ಲ, ಅಭಿಮಾನದ ಮಹಾಪೂರ. ಅವರ ನಿಸ್ವಾರ್ಥ ಸೇವೆಗೆ ಸಿಕ್ಕ ಪ್ರತಿಫಲ ಇದು. ಅವರು ಮಾಡಿದ ಮಹಿಮೆಗಳು ಕೂಡ ಈಗ ಒಂದೊಂದಾಗಿ ಹೊರಬರುತ್ತಿವೆ. ಹಿಂದೊಮ್ಮೆ ಶ್ರೀಮಠದಲ್ಲಿ ಆಹಾರವನ್ನು ತಯಾರಿಸಿದ ನಂತರ ಎಲ್ಲರೂ ಮಕ್ಕಳು, ಆಳುಗಳು ಎಲ್ಲ ಊಟಕ್ಕೆ ಕುಳಿತಿದ್ದ ಸಂದರ್ಭದಲ್ಲಿ ಎಲ್ಲಿಂದಲೋ ಹರಿದು ಬಂದ ಹಾವೊಂದು ಸೂರಿನ ಮೇಲಿಂದ ಸಾಂಬಾರಿನ ಕಡಾಯಿಯೊಳಗೆ ಬಿತ್ತಂತೆ. ಆಗ ಅಡುಗೆಯವರು ಕೂಡಲೇ ಶ್ರೀಗಳಿಗೆ ಈ ವಿಷಯವನ್ನು ತಿಳಿಸಿದಾಗ ಶ್ರೀಗಳು ಅಡುಗೆ ಕೋಣೆಯೊಳಗೆ ಬಂದು ಒಮ್ಮೆ ಹಾವನ್ನು ನೋಡಿದರಂತೆ. ಅದಾಗಲೇ ಸತ್ತಿತ್ತಂತೆ. ಇನ್ನು ಮತ್ತೆ ಅಡುಗೆ ಮಾಡುವುದು ತಡ, ಹಸಿದವರಿಗೆ ಉಣಬಡಿಸುವುದು ಮುಖ್ಯ ಎಂದ ಅವರು ಮಾಡಿದ ಮಾಯೆ ನಿಜಕ್ಕೂ ಅದ್ಭುತ. ಅವರು ತಾವು ಧರಿಸಿದ ಇಷ್ಟಲಿಂಗವನ್ನು ಹಿಡಿದು ಶಿವನನ್ನು ಧ್ಯಾನ ಮಾಡಿ ಹಾವನ್ನು ಕಡಾಯಿಯಿಂದ ಹೊರಗೆ ತೆಗೆದು ಹಾಕಿದರಂತೆ. ಅನಂತರ ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದ ಎಂಬಂತೆ ಸಾಂಬಾರನ್ನು ತಾವೇ ತಿರುವಿ ಸ್ವಲ್ಪ ತಮ್ಮ ಕೈಗೆ ತೆಗೆದುಕೊಂಡು ಸೇವಿಸಿದ ಅವರು ಈಗ ಎಲ್ಲರಿಗೂ ಉಣಬಡಿಸಿ ಎಂದರಂತೆ. ಅನಂತರ ಎಲ್ಲರ ಭೋಜನ ನಡೆಯಿತಂತೆ. ಹೀಗೆ ಶ್ರೀಗಳ ಕೈಸೋಕಿ ಹಾವಿನ ವಿಷ ಕೂಡ ತನ್ನ ಪ್ರಭಾವ ಬೀರಲಿಲ್ಲ. ನಿಜವಾದ ಶಿವಭಕ್ತ ನಿನಗೆ ಯಾವುದೂ ಅಸಾಧ್ಯವಲ್ಲ ಎಂಬುದಕ್ಕೆ ಇದೊಂದು ಉದಾಹರಣೆ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.